ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನೊಂದು ಬಹಳ ಮುಖ್ಯವಾದ ಮತ್ತು ಸೆನ್ಸಿಟಿವ್ ವಿಚಾರವನ್ನು ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಬಂದಿದ್ದೇನೆ. ಅದಕ್ಕಿಂತ ಮೊದಲು ಕೆಲವು ದಿನಗಳ ಹಿಂದೆ ನಾನು ಎಲ್ಲೋ ಓದಿದ ನೆನಪು ಏನಂದರೆ, ಕೇವಲ ಹಸುಗಳನ್ನು ಮಾತ್ರ ಮನೆಯಲ್ಲಿ ಕಟ್ಟಿ ಪೋಷಿಸಬಹುದು ಬೇಕಾದರೆ, ಅದನ್ನು ಹೊರತಾಗಿ ಬೇರೆ ಯಾವುದೇ ಪ್ರಾಣಿ ಪಕ್ಷಿಗಳನ್ನು ಮನೆಯಲ್ಲಿ ಕಟ್ಟಿ ಕೂಡಿ ಹಾಕಿ ಸಾಕುವ ಅವಶ್ಯಕತೆ ಇಲ್ಲ ಮತ್ತು ಅದನ್ನು ಮಾಡಲೂಬಾರ್ದು ಅಂಥೇಳಿ. ಆದಾಗ್ಯೂ ಸಹ ಬಹಳಷ್ಟು ಮಂದಿಯಲ್ಲಿ ಇದೊಂದು ದುರಭ್ಯಾಸ. ಅಂಗಡಿಗಳಿಂದ ಅಥವಾ ಕಾಡಿನಿಂದ ಪಕ್ಷಿಗಳನ್ನು ಹಿಡಿದು ತಂದು ಸಣ್ಣ ಸಣ್ಣ ಕೇಜ್ಗಳಲ್ಲಿ ಇಟ್ಟು, ಮನೆ ಒಳಗೆ ಇಟ್ಟು ಅಥವಾ ಮನೆಯಿಂದ ಹೊರಗಡೆ ಕಟ್ಟಿ ಹಾಕಿ ಸಾಕುವಂಥ ಅಭ್ಯಾಸ ಇರ್ತದೆ. ಇದು ನನ್ನ ಪ್ರಕಾರ ಪಕ್ಷಿ ಮೇಲಿನ ಪ್ರೀತಿಯಲ್ಲ, ಇದು ಕ್ರೌರ್ಯ. ಯಾಕೆಂದರೆ ಪಕ್ಷಿಗಳಿಗೆ ದೇವರು ರೆಕ್ಕೆಯನ್ನು ಕೊಟ್ಟಿದ್ದಾರೆ. ಅಂದರೆ birds are meant to be in the space, ಅಥವಾ ಹಕ್ಕಿಗಳು ಆಕಾಶದಲ್ಲಿ ಹಾರಾಡ್ತಿರಬೇಕು ಹೊರತು ನಿಮ್ಮ ಮನೆ ಅಥವಾ ನನ್ನ ಮನೆಯಲ್ಲಿ ಕೇಜಲ್ಲಿ ಬಂದಿಯಾಗಿರೋದಕ್ಕಲ್ಲ. ಕೆಲವರಿಗೆ ಇದು ಒಂದು ಪ್ರತಿಷ್ಠೆಯ ಸಂಕೇತ. ನಾನು ಹಕ್ಕಿಗಳನ್ನು ಸಾಕ್ತಾಯಿದ್ದೀನಿ, 3 ಹಕ್ಕಿನ ಸಾಕ್ತಿದ್ದೀನಿ, 4 ಹಕ್ಕಿಗಳನ್ನು ಸಾಕ್ತಾಯಿದ್ದೀನಿ ಅಂತ ಹೇಳಿ ಪ್ರತಿಷ್ಠೆಯ ಸಂಕೇತ ಅಥವಾ ಒಂದು ಮೋಜು ಮಸ್ತಿಯ ಸಂಕೇತ ಆಗಿರ್ತದೆ. ಆದರೆ ನಾವು ಅವುಗಳ ಪರಿಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅವು ಆಕಾಶದಲ್ಲಿ ಹಾರಾಡ್ಕೊಂಡಿರಬೇಕಾದ ಪಕ್ಷಿಗಳು ನನ್ನ ಮನೆಯ ಕೇಜಿನಲ್ಲಿ ಬಂದಿಯಾಗಿರ್ತದೆ. ಜೀವನ ಪರ್ಯಂತ ಅದು ನಮ್ಮ ಮೋಜು ಮಸ್ತಿಗೋಸ್ಕರ ಅವುಗಳ ಜೀವನವನ್ನು ತ್ಯಾಗ ಮಾಡಿರ್ತವೆ. ಈ ರೀತಿ ಮಾಡಿ ಯಾರಾದರೂ ನಾನು ಪ್ರಾಣಿ ಪ್ರಿಯ ಅಥವಾ ಪಕ್ಷಿ ಪ್ರಿಯ ಅಂತ ಹೇಳಿದರೆ ದಯವಿಟ್ಟು ನಂಬಲಿಕ್ಕಾಗಲ್ಲ. ಯಾಕಂದರೆ ಇದಕ್ಕೆ ಪ್ರೀತಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾನಂತೂ ಕ್ರೌರ್ಯ ಅಂತ ಹೇಳ್ತೀನಿ ಹೊರತು ಇದನ್ನು ಪ್ರೀತಿ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆಯೇ ನನ್ನಲ್ಲಿ ಒಂದು ಸ್ಟೋರಿ ಇದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಗೂಡು. ಇಲ್ಲಿ ನನ್ನ ಮನೆಯಲ್ಲಿ ಬಾಲ್ಕನಿಯಲ್ಲಿ ಒಂದು 2 ಹಕ್ಕಿಗಳು ಒಂದು 2 ವರ್ಷದಿಂದ ಒಂದು ಗೂಡನ್ನು ಕಟ್ಟಿ 3-4 ಮರಿಗಳನ್ನು ಪ್ರತಿ 3-4 ತಿಂಗಳಿಗೆ ಮರಿಗಳನ್ನ ಮಾಡಿ ಕಳಿಸ್ತಾ ಇದೆ. ಸೊ ಇಲ್ಲಿ ನಾನೇನು ಹೇಳ್ತೀನಂದರೆ, ನಾನು ಅವುಗಳಿಗೆ ಸ್ಪೇಸ್ ಮಾಡಿಕೊಟ್ಟಿದ್ದೀನಿ. ಅವುಗಳಿಗೆ ಕೂರಲಿಕ್ಕೆ ಮತ್ತು ಕುಡಿಲಿಕ್ಕೆ ನೀರು ಮತ್ತು ಅಕ್ಕಿ, ಸಾಧ್ಯವಾದರೆ ಒಂದು 4 ಕಾಳು ಅಕ್ಕಿ ಹಾಕಿ ಇದು ಮಾಡ್ತೀನಿ. ಅದು ಕೇಳಲ್ಲ ಅವು, ಅದು ಬೇಕಾಗಿಯೂ ಇಲ್ಲ. ಆದರೆ ಸಾಧ್ಯವಾದರೆ ಹಕ್ಕಿ ಸಾಕುವಂಥ ಒಂದು ವೇಳೆ ಆಸೆ ಇತ್ತು ಅಂತ ಹೇಳಿದರೆ ಇದಿಷ್ಟನ್ನು ಮಾಡಿದರೆ, ಅಥವಾ ಅವುಗಳಿಗೆ ಬೇಕಾದಂಥ ಅವು ಬಂದಾಗ ಅವುಗೆ ಹೆದರಿಕೆ ಮಾಡೋದಾಗಲಿ ಅಥವಾ ಅವುಗಳಿಗೆ ಹೆದರಿಸೋ ಪ್ರಯತ್ನ ಆಗಲಿ ಮಾಡದೆ ಹೋದರೆ ಅವುಗಳೂ ಸಹ ನಾವು ಪ್ರೀತಿ ಅಂದರೆ ಇದೇ ಹೊರತು ಬೇರೆ ಏನೂ ಅಲ್ಲ. ಗೂಡಲ್ಲಿ ಕೂಡಿ ಹಾಕಿದರೆ ಅದು ಪ್ರೀತಿ ಆಗಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಇದುಗಳಿಗೆಲ್ಲ ಆರಾಮಲ್ಲಿ ಹಾರಾಡಿಕೊಂಡು ಆರಾಮಲ್ಲಿದ್ದಾವೆ. ಸೊ ಇದರಲ್ಲಿ ನನಗೆ ಖುಷಿಯೂ ಸಿಕ್ತು, ಅವುಗಳಿಗೂ ಆಸರೆ ಸಿಕ್ತು, ನನಗೂ ಹಕ್ಕಿಗಳನ್ನು ಸಾಕಿದಂತಹ ತೃಪ್ತಿಯೂ ಸಿಕ್ತು.
ನೋಡಿ, ನನ್ನ ಬಾಲ್ಕನಿಲಿ ನನ್ನಿಂದ ಒಂದು 2 ಮೀಟ್ರು ಇಲ್ಲ, 1.5 ಮೀಟ್ರ್ ಅಷ್ಟೇ ದೂರದಲ್ಲಿದೆ. ಅದೆಷ್ಟು ನಮ್ಮನ್ನು ನಂಬಿರಬಹುದು ಅನ್ನೋದು ಯೋಚನೆ ಮಾಡಿ. ಆ ಮರಿಗಳನ್ನ ಬಿಟ್ಟು ಆಹಾರ ತರಲಿಕ್ಕೆ ಹೋಗ್ತದೆ, ಅಥವಾ ಅವು ರಾತ್ರಿ ಇಲ್ಲೇ ಸ್ಟೇ ಆಗ್ತವೆ. ಸೊ ಎಷ್ಟು ನಂಬಿಕೆ ಇರಬಹುದು ನಮ್ಮ ಮೇಲೆ ಅಂತ, ಅಷ್ಟು ನಂಬಿಕೆನ ನಾವನ್ನು ಅದರಲ್ಲಿ ಕ್ರಿಯೇಟ್ ಮಾಡಿದ್ದೀವಿ. ನಾನು ಇದನ್ನು ಹೆಮ್ಮೆಯಿಂದ ಪಕ್ಷಿ ಪ್ರೀತಿ ಅಂದರೆ ಇದನ್ನು ಹೇಳ್ಬೋದು ಅಂತ ಹೇಳಬಲ್ಲೆ. ನೋಡಿ, ಇನ್ನೊಂದು ಬರ್ಡ್ ಬಂದು ನನ್ನ ಇನ್ನೂ ಹತ್ತಿರವಾಗಿ ಕೂರ್ತು, ಇನ್ನು 1 ಮೀಟ್ರು ಇಲ್ಲ, ನನ್ನ ತಲೆ ಮೇಲೆ ಕೂತಿದೆ ಅದು. ಸೊ ಈ ರೀತಿ ಮಾಡಿ ಹಕ್ಕಿಗಳನ್ನು ಸಾಕೋಣ. ಒಂದು ವೇಳೆ ಸಾಕಬೇಕು ಅಂತ ಹೇಳಿದರೆ ಅವು ಆ್ಯಕ್ಚುಲಿ ಕೇಳಲ್ಲ. ಒಂದು ವೇಳೆ ಸಾಕಬೇಕು ಅಂದರೆ ಆ ರೀತಿ ಮಾಡೋಣ. ದಯವಿಟ್ಟು ಇವುಗಳಿಗೆ ಹಿಂಸೆ ಕೊಟ್ಟು ಕೇಜಲ್ಲಿ ಇಟ್ಟು ಸಾಕೋದನ್ನು ಅವಾಯ್ಡ್ ಮಾಡೋಣ.
ಈ ಮೂಲಕ ನಾನು
ಒಂದು ವೇಳೆ ನಿಮಗೆ ಕಂಡು ಬಂದರೆ ಈ ಥರದ್ದೆಲ್ಲ ನೋಡಿ, ಈಗ ನೋಡಿ ಮೇಲ್ಗಡೆ ಊಟ ಕೊಡ್ತಾ ಇದೆ ಅದು. ಸೊ ಹಕ್ಕಿ ಕೊಡ್ತಾ ಇದೆ ನೋಡಿ, ಬಂತು ಕೆಳಗಡೆ ನೋಡಿ, ಇಲ್ಲೇ ಪಕ್ಕದಲ್ಲೇ ಬಂದು ನನ್ನ ಪಕ್ಕದಲ್ಲೇ ಕೂತ್ಕೊಳ್ತು. ಸೊ ಒಂದು ವೇಳೆ ನಿಮಗೆ ಈ ಥರ ಯಾರಾದರೂ ಪಕ್ಷಿಗಳನ್ನು ಹಿಂಸೆ ಮಾಡೋದಾಗಲಿ ಅಥವಾ ನೀವೇ ಮಾಡ್ತಾಯಿದ್ರೆ ದಯವಿಟ್ಟು ಅವುಗಳನ್ನು ಗಾಳಿಯಲ್ಲಿ ತೂರಿ ಬಿಟ್ಬಿಡಿ. ಅವುಗಳಿಗೂ ಸಹ ಬದುಕುವ ಹಕ್ಕಿದೆ. ಮುಂದಿನ ಜನ್ಮದಲ್ಲಿ ನಾವು ಹಕ್ಕಿಗಳಾಗಿ ಬೇರೆ ಮನೆಯಲ್ಲಿದ್ದರೆ ಹೇಗಿರುತ್ತೆ ಅನ್ನೋದನ್ನು ಯೋಚನೆ ಮಾಡಿ. So have some empathy. Thank you so much. ಬದುಕಿ ಮತ್ತು ಬದುಕಲು ಬಿಡಿ. Thanks for watching. Keep supporting me like this. If ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ channel. Thank you so much.